Bhalki ತಾಲೂಕಿನಲ್ಲಿ ಕಳೆದೆರಡು ದಶಕಗಳಿಂದ ನಿರ್ಮಾಣವಾಗುತ್ತಿರುವಂತಹ ರಸ್ತೆಗಳು ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಮಾದರಿಯಾಗಿವೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಹೇಳಿದ್ದಾರೆ. ತಾಲೂಕಿನ ಭಾತಂಬ್ರಾ ಗ್ರಾಮದಲ್ಲಿ 5 ಕೋಟಿ 21 ಲಕ್ಷ ರೂಪಾಯಿ ಅನುದಾನದ ಡಾಂಬರೀಕರಣ, ಸಿಸಿ ರಸ್ತೆ ಮತ್ತು ಚರಂಡಿ ಕಾಮಗಾರಿಗೆ ಶಂಕುಸ್ಥಾಪನೆ ನೆರವೇರಿಸಿ ಅವರು ಮಾತನಾಡಿದ್ದಾರೆ. ಪಟ್ಟಣ ಸೇರಿ ಗ್ರಾಮೀಣ ಭಾಗದ ಎಲ್ಲ ರಸ್ತೆಗಳನ್ನು ಕೋಟಿಗಟ್ಟಲೆ ಅನುದಾನ ನೀಡಿ ರಸ್ತೆಗಳನ್ನು ಗುಣಮಟ್ಟದ ರೀತಿಯಲ್ಲಿ ಅಭಿವೃದ್ಧಿಪಡಿಸಲಾಗುತ್ತಿದೆ ಎಂದು ಅವರು ತಿಳಿಸಿದ್ದಾರೆ. ಇನ್ನು ಜಿಲ್ಲೆಯಲ್ಲಿ ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳಿನಲ್ಲಿ ಸುರಿದಂತಹ ಭಾರಿ ಮಳೆಗೆ ಮುಂಗಾರಿನ ಹಂಗಾಮಿನಲ್ಲಿ ಬಿತ್ತನೆಯಾದ ಬಹುತೇಕ ಬೆಳೆಗಳು ಜಲಾವೃತಗೊಂಡಿವೆ. ಹಾಗಾಗಿ ಬೆಳೆ ಹಾನಿ ಪ್ರದೇಶಕ್ಕೆ ಭೇಟಿ ನೀಡಿ ರೈತರಿಗೆ ಸೂಕ್ತ ಪರಿಹಾರ ಒದಗಿಸುವ ಭರವಸೆಯನ್ನ ನೀಡಿದ್ದಾರೆ. ಹೆಚ್ಚುವರಿ ಪರಿಹಾರ ಒದಗಿಸಲು ಸಿಎಂ ಅವರನ್ನು ಆಹ್ವಾನಿಸಿ ವೈಮಾನಿಕ ಸಮೀಕ್ಷೆ ಕೂಡ ನಡೆಸಲಾಗಿತ್ತು. ಅದರಂತೆ ಇದೀಗ ರಾಜ್ಯ ಮತ್ತು ಕೇಂದ್ರ ಸರ್ಕಾರದಿಂದ ಸೇರಿ ಜಿಲ್ಲೆಗೆ 300 ಕೋಟಿ ರೂಪಾಯಿ ಬೆಳೆ ಹಾನಿ ಪರಿಹಾರ ಒದಗಿಸಲಾಗಿದೆ. Bhalki ತಾಲೂಕಿಗೆ 60 ಕೋಟಿ ರೂಪಾಯಿ ಬೆಳೆ ಹಾನಿ ಪರಿಹಾರ ಬಿಡುಗಡೆಗೊಂಡಿದೆ ಎಂದು ಅವರು ತಿಳಿಸಿದ್ದಾರೆ. ಕೆಲ ಕಡೆಗಳಲ್ಲಿ ಬೆಳೆ ಹಾನಿ ಸಮೀಕ್ಷೆ ಅಂತಿಮ ಹಂತದಲ್ಲಿದ್ದು, ಸಮೀಕ್ಷೆ ಪೂರ್ಣಗೊಳ್ಳುತ್ತಲೇ ಮುಂದಿನ 2-3 ದಿನಗಳಲ್ಲಿ ರೈತರ ಖಾತೆಗೆ ಬೆಳೆ ಹಾನಿ ಪರಿಹಾರ ಜಮಾ ಮಾಡುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಲಾಗಿದೆ ಎಂದು ಅವರು ತಿಳಿಸಿದ್ದಾರೆ. ಅಷ್ಟೇ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರದ ಜಾರಿಗೊಳಿಸಿರುವ 5 ಗ್ಯಾರಂಟಿ ಯೋಜನೆ ಬಡ ಜನರಿಗೆ ವರವಾಗಿವೆ. ಇನ್ನು ಜಿಲ್ಲೆಯಲ್ಲಿ 3,50,000 ಮಹಿಳೆಯರು ಗೃಹಲಕ್ಷ್ಮಿ ಯೋಜನೆಯ ಸದುಪಯೋಗ ಪಡೆದುಕೊಳ್ಳುತ್ತಿದ್ದಾರೆ. ಈ ಯೋಜನೆಯಡಿ ಪ್ರತಿ ತಿಂಗಳು 70 ಕೋಟಿ ರೂಪಾಯಿ ಖರ್ಚಾಗ್ತಿದೆ ಎಂದು ಅವರು ತಿಳಿಸಿದ್ದಾರೆ. ತಾಲೂಕಿನ 60,000 ಮಹಿಳೆಯರಿಗೆ ಈ ಯೋಜನೆಯ ಲಾಭ ಸಿಗ್ತಿದೆ ಎಂದು ಅವರು ಹೇಳಿದ್ದಾರೆ. ಪಂಚ ಗ್ಯಾರಂಟಿ ಯೋಜನೆ ಬಗ್ಗೆ ವಿರೋಧಿಗಳು ಟೀಕೆ ಮಾಡ್ತಿದ್ರು. ಈ 5 ಯೋಜನೆ ಜಾರಿಯಾದರೆ ಆರ್ಥಿಕ ಪರಿಸ್ಥಿತಿ ಹಾಳಾಗುತ್ತದೆ, ಸರ್ಕಾರ ದಿವಾಳಿ ಆಗ್ತದೆ, ಅಭಿವೃದ್ಧಿ ಕೆಲಸಗಳು ಆಗುವುದಿಲ್ಲ ಎಂದು ಟೀಕೆ ಮಾಡ್ತಿದ್ರು. ಆದರೆ ಕಾಂಗ್ರೆಸ್ ಸರ್ಕಾರದ 5 ಗ್ಯಾರಂಟಿ ಯೋಜನೆ ಅನುಷ್ಠಾನದ ಜೊತೆಗೆ ಅಭಿವೃದ್ಧಿ ಪರ ಕೆಲಸಗಳು ಭರ್ಪೂರ ಪ್ರಗತಿಯಲ್ಲಿವೆ ಎಂದು ಅವರು ತಿಳಿಸಿದ್ದಾರೆ. ಇನ್ನು ಭಾತಂಬ್ರಾ ಗ್ರಾಮದಲ್ಲಿ 2 ಕೋಟಿ 75 ಲಕ್ಷ ರೂಪಾಯಿ ಅನುದಾನದಲ್ಲಿ ರಸ್ತೆ ಮರು ಡಾಂಬರೀಕರಣ, 1 ಕೋಟಿ 96 ಲಕ್ಷ ರೂಪಾಯಿ ಅನುದಾನದಲ್ಲಿ ಎಸ್ಸಿ ಮತ್ತು ಎಸ್ಟಿ ಬಡಾವಣೆಗಳಲ್ಲಿ ಸಿಸಿ ರಸ್ತೆ ಮತ್ತು ಚರಂಡಿ ಕಾಮಗಾರಿ ಕೈಗೆತ್ತಿಕೊಳ್ಳಲಾಗಿದೆ. ಈ ಗ್ರಾಮದಲ್ಲಿ ವಿವಿಧ ಭವನ, ದೇಗುಲ ಅಭಿವೃದ್ಧಿ ಕೋಟಿಗಟ್ಟಲೆ ಅನುದಾನ ನೀಡಿದ್ದಾನೆ. ಇನ್ನು ಗಡಿಭಾಗದ ರಸ್ತೆಗಳು ಹೈವೇ ಮಾದರಿಯಲ್ಲಿ ಅಭಿವೃದ್ಧಿಪಡಿಸಲಾಗುತ್ತಿದೆ ಎಂದು ಸಚಿವ ಖಂಡ್ರೆ ಅವರು ತಿಳಿಸಿದ್ದಾರೆ.
ಸರ್ಕಾರ ಅಧಿಕಾರಕ್ಕೆ ಬಂದು 2.5 ವರ್ಷಗಳು ಆಗ್ತಾ ಬಂದಿದೆ. ಈ 2.5 ವರ್ಷಗಳ ಅವಧಿಯಲ್ಲಿ ನಾವು ಏನೇನ್ ಸಾಧನೆ ಮಾಡಿದ್ದೀವಿ ನಿಮ್ಮ ಕಣ್ಣೆದುರುಗಡೆ ಇದೆ. ಏನೇನ್ ಮಾತು ಕೊಟ್ಟಿದ್ದೀವಿ ಎಲ್ಲಾ ಭರವಸೆಯನ್ನು ಈಡೇರಿಸಿದ್ದಾವೆ. 5 ಗ್ಯಾರಂಟಿಗಳು ಯಥಾವತ್ತಾಗಿ ನಡೀತಾ ಇದ್ದಾವೆ. ಗ್ಯಾರಂಟಿ ಘೋಷಣೆ ಮಾಡಿದ್ದಾಗ ನಮ್ಮ ವಿರೋಧಿಗಳು ಅಂದಿದ್ರು, ಬಿಜೆಪಿಯವರು ಏನಂದಿದ್ರು, ಗ್ಯಾರಂಟಿ ಕೊಟ್ರೆ ರಾಜ್ಯ ಸರ್ಕಾರ ದಿವಾಳಿ ಆಗ್ತದೆ, ಅಭಿವೃದ್ಧಿ ಆಗಲ್ಲ, ಸರ್ಕಾರಿ ನೌಕರಿಗೆ ಕೊಡ್ಲಿಕ್ಕೆ ಇವತ್ತು ಸಂಬಳನೂ ಇರೋದಿಲ್ಲ, ಅದಕ್ಕೂ ದುಡ್ಡು ಇರಲ್ಲ ಅಂತ ಹೇಳಿದ್ರು. ಹಂಗಾಗಿದೆ. ಸಂಬಳ ಅಂತೂ ಎಲ್ಲರಿಗೂ ಸಿಗ್ಲಿಕ್ಕತ್ತಿದೆ, ಮ್ಯಾಕ್ ತಹಶೀಲ್ದಾರ್ ಕೂತಿದ್ದಾರ. ಅದರ ಜೊತೆಯಲ್ಲಿ ಗ್ಯಾರಂಟಿ ಸರಿ, ಇವತ್ತು ನಾವು ಅಭಿವೃದ್ಧಿನೂ ಮಾಡ್ತಾ ಇದ್ದೇವೆ. ಏನೇನು ಅಭಿವೃದ್ಧಿ ಮಾಡ್ತಾ ಇದ್ದೇವೆ ಅಂತೇಳಿ ನೀವು ಈಗಾಗಲೇ ಹನುಮಂತರಾವ್ ಚವ್ಹಾಣ್ ಹೇಳಿದ್ದಾರೆ. ಈ 5 ಕೋಟಿ 21 ಲಕ್ಷ ರೂಪಾಯಿ ಬಿಟ್ಟು ಭಾತಂಬ್ರಾ ಗ್ರಾಮದಲ್ಲಿ ನಾವು 50 ಲಕ್ಷ ರೂಪಾಯಿಯ ಅಂಬೇಡ್ಕರ್ ಭವನ್ ಮಾಡ್ತಾ ಇದ್ದೇವೆ. ಭಾತಂಬ್ರಾದಿಂದ ಕಾಸತುಗಾಂವ್ ರಸ್ತೆಗೆ 440 ಲಕ್ಷ, 4 ಕೋಟಿ 40 ಲಕ್ಷ ರೂಪಾಯಿ ಈ ಕಾಮಗಾರಿ ನಡೀತಾ ಇದೆ.
ಏನು ಶಂಕರ್ ನಡೀತಾ ಇದೆ ಅಲ್ಲ? ಅದರ ಜೊತೆಯಲ್ಲಿ ಭಾತಮ್ರಾದಿಂದ ಇನ್ನೊಂದು 1 ಕಿಲೋಮೀಟರ್ 60 ಕಾಸರ್ತುಗಾಂವ್ ರಸ್ತೆಗೆ 2.5 ಕೋಟಿ ರೂಪಾಯಿ ಇಕ್ಕಿ ಅದರ ಕಾಮಗಾರಿ ಪ್ರಗತಿಯಲ್ಲಿದೆ. ಸಿದ್ದಾಪುರವಾಡಿ ಕ್ರಾಸ್ ದಿಂದ ಲಖನ್ಗಾಂವ್ ರಸ್ತೆವರೆಗೆ 1 ಕೋಟಿ 57 ಲಕ್ಷ ರೂಪಾಯಿ ಕಾಮಗಾರಿ ಅದು ನಡೀತಾ ಇದೆ. ಮೇತಿ ಮೇಳ್ಕೊಂದಾಟು ವಾಡಿ 120 ಲಕ್ಷ. ಶಿವಣಿ ಗ್ರಾಮದಲ್ಲಿ 6 ಶಾಲಾ ಕೋಣೆಗಳ ಕಟ್ಟಡ ನಿರ್ಮಾಣ ನಡೀತಾ ಇದೆ. ತೆಲಗಾಂವದಿಂದ ಲಂಜವಾಡವರೆಗೆ 1 ಕೋಟಿ 70 ಲಕ್ಷ ರೂಪಾಯಿ. ಕಾಕ್ನಾಳ್ ಗ್ರಾಮದಲ್ಲಿ 2 ಕೋಣೆಗಳು 28 ಲಕ್ಷ. ಶಂಶೇಪುರ ವಾಡಿ ಗ್ರಾಮದಲ್ಲಿ 1 ಕೋಣೆ 14 ಲಕ್ಷ. ಶಿವಣಿ ಕ್ರಾಸ್ದಿಂದ ಕಾಕ್ನಾಳ್ವರೆಗೆ ಇವತ್ತು ಸುಮಾರು 3 ಕಿಲೋಮೀಟರ್ 4 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಕಾಮಗಾರಿ ಈಗಾಗಲೇ ಮುಗಿದಿದೆ. ಶಂಶೇಪುರವಾಡದಿಂದ ಶಂಶೇಪುರ ಕ್ರಾಸ್ ವರೆಗೆ 101 ಕೋಟಿ ರೂಪಾಯಿ ಕಾಮಗಾರಿ ಅದು ಮುಗಿದಿದೆ. ಆನಂದವಾಡಿಯಿಂದ ನೆಡೆಬನ್ವರೆಗೆ ಅದು 1 ಕೋಟಿ ಕಾಮಗಾರಿ ಈಗಾಗಲೇ ಅದು ಮುಗಿದಿದೆ. ಮೇತಿ ಬೆಳಕುಂದ ವಾಡಿಯಲ್ಲಿ 25 ಲಕ್ಷ ರೂಪಾಯಿ, ಕಾಸರ್ತುಗ ವಾಡಿಯಲ್ಲಿ 15 ಲಕ್ಷ ರೂಪಾಯಿ, ಆನಂದವಾಡಿ ಗ್ರಾಮದಲ್ಲಿ 20 ಲಕ್ಷ ರೂಪಾಯಿ. ಹೀಗಾಗಿ ಇದು ಸಿಸಿ ರಸ್ತೆ ಕಾಮಗಾರಿ ಈಗಾಗಲೇ ಮುಗಿದಿದೆ. ಇವತ್ತು ಲಂಜವಾಡದಿಂದ ಬಾತಂಬ್ರಾವರಿಗೆ ರಾಜ್ಯ ಹೆದ್ದಾರಿ ಅಭಿವೃದ್ಧಿ ಯೋಜನೆಯಲ್ಲಿ 11 ಕೋಟಿ ರೂಪಾಯಿಯ ಒಂದು ದೊಡ್ಡ ರಸ್ತೆ, ಸುಮಾರು 5 ವರ್ಷಗಳವರೆಗೆ ಆ ರಸ್ತೆ ಮಾಡಿದ್ರೆ ಯಾವುದೇ ನಿರ್ವಹಣೆ ಬರೋದಿಲ್ಲ ಅಂತ ರಸ್ತೆ ಕಾಮಗಾರಿ ಈಗ ಪ್ರಗತಿ ಆಗಿದೆ. ಇವತ್ತು ಭಾತಂಬ್ರಾ ಗ್ರಾಮದ ಹನುಮಾನ್ ಮಂದಿರ ಜೀರ್ಣೋದ್ಧಾರಕ್ಕೆ 10 ಲಕ್ಷ ರೂಪಾಯಿ ಇಕ್ಕಿದ್ದೇನೆ. ಇವತ್ತು ಲಕ್ಷ್ಮೀ ಮಂದಿರ ಜೀರ್ಣೋದ್ಧಾರಕ್ಕೆ ಅದಕ್ಕೆ ದುಡ್ಡು ಇಕ್ಕಿದ್ದೇನೆ. ನಿಮ್ಮಲ್ಲಿ ದೇವಾಲಯಗಳಿರ್ಬೋದು, ಭವನ್ಗಳಿರ್ಬೋದು, ಎಲ್ಲಾ ಭಾಗದಲ್ಲಿ ಇವತ್ತು ನೋಡಿ ಇಷ್ಟೆಲ್ಲ ಅಭಿವೃದ್ಧಿ ಕಾಮಗಾರಿ ಇವತ್ತು ವಿರೋಧ ಪಕ್ಷದವರಿಗೆ ಕಾಣಿಸ್ತಾ ಇದೆಯಾ? ಇಷ್ಟೆಲ್ಲ ಅವ್ರ ಕಣ್ಣೆದುರುಗಡೆ ನಡೆದಿದ್ರು ಮತ್ತೆ ಏನ್ ಮಾಡಿದ್ದಾರೆ, ಏನಾಯ್ತು ಅಂತ ಕೇಳ್ತಾರೆ. ನೀವೆಲ್ಲ ಹೋಗಿ ಮನೆ ಮನೆಗೆ ಹೇಳ್ಬೇಕಾಗ್ತದೆ ನಾವು ಏನ್ ಮಾಡಿದೀವಿ ಅಂತ ಹೇಳಿ. ಇವತ್ತು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಪ್ರತಿಯೊಂದು ಮಹಿಳೆಯರಿಗೆ 2-2 ಸಾವಿರ ರೂಪಾಯಿ ಕೊಡ್ತಾ ಇದ್ದೀವಿ. ನಮ್ಮ Bhalki ತಾಲೂಕಿನಲ್ಲಿ ಸುಮಾರು 60,000 ಮಹಿಳೆಗೆ, 60,000 ಮಹಿಳೆಯರು ಅಂತ ಹೇಳಿದ್ರೆ ನೀವೇ ಅರ್ಥ ಮಾಡಿಕೊಳ್ಳಿ. ಇವತ್ತು ಸುಮಾರು ನಾವು ಪ್ರತಿ ತಿಂಗಳ 2-2 ಸಾವಿರ ರೂಪಾಯಿ ಅವರಿಗೆ ಕೊಡ್ತಾ ಇದ್ದೀವಿ. ಇವತ್ತು ಈ ರೀತಿಯಲ್ಲಿ ಇಡೀ ಜಿಲ್ಲೆಯಲ್ಲಿ 3.5 ಲಕ್ಷ ಅಂದ್ರೆ 70 ಕೋಟಿ ತಿಂಗಳಿಗೆ, ತಿಂಗಳಿಗೆ 70 ಕೋಟಿ, 3.5 ಲಕ್ಷ ಅಂತ ಹೇಳಿದ್ರೆ, 60,000 ಅಂತ ಹೇಳಿದ್ರೆ ತಿಂಗಳಿಗೆ 12 ಕೋಟಿ ರೂಪಾಯಿ. ತಿಂಗಳಿಗೆ 12 ಕೋಟಿ ಅಂದ್ರೆ ಒಂದು ವರ್ಷಕ್ಕೆ ಸುಮಾರು 150 ಕೋಟಿ, 150 ಕೋಟಿ ರೂಪಾಯಿ ನಮ್ಮ Bhalki ತಾಲೂಕಿನ ಮಹಿಳೆಯರಿಗೆ ಅವರ ಖಾತೆಯಲ್ಲಿ ನೇರವಾಗಿ ಯಾವುದೇ ಭ್ರಷ್ಟಾಚಾರ ಇಲ್ಲದೆ, ಮಧ್ಯವರ್ತಿಗಳಿಲ್ಲದೆ ಆ ಹಣ ಅವ್ರ ಖಾತೆಯಲ್ಲಿ ಜಮಾ ಮಾಡುವಂತ ಕೆಲಸ ಯಾರಾದ್ರೂ ಮಾಡಿದ್ರೆ ನಾವು ಮಾಡ್ತಾ ಇದ್ದೀವಿ, ನಮ್ಮ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ ಅಂತ ಹೇಳಕ್ಕೆ ಬಯಸ್ತೀನಿ.
ಇವತ್ತು ಇದರಿಂದ ಎಲ್ಲರಿಗೂ ಲಾಭ ಆಗ್ತಾ ಇದೆ, ಅವರ ಆರ್ಥಿಕ ಅಭಿವೃದ್ಧಿ ಆಗ್ತಾ ಇದೆ. ಫ್ರೀ ಬಸ್ ಸೇವೆ ಕೊಡ್ತಾ ಇದ್ದೀವಿ, ಫ್ರೀ ಕರೆಂಟ್ ಕೊಡ್ತಾ ಇದ್ದೀವಿ, 10 ಕೆಜಿ ಅಕ್ಕಿ, ಅಕ್ಕಿ ಬದಲಿಗೆ ಬೇರೆ ಬೇರೆ ದವಸ ಧಾನ್ಯ ಕೊಡ್ತಾ ಇದ್ದೀವಿ, ಯುವಕರಿಗೆ ಮಾಸಾಶನ ಕೊಡ್ತಾ ಇದ್ದೇವೆ. ಇವತ್ತು ಅಭಿವೃದ್ಧಿನೂ ಮಾಡ್ತಾ ಇದ್ದೇವೆ. ಇವತ್ತು ಬಡತ ರೇಖೆಗಿಂತ ಕೆಳಗಡೆ ಇದ್ದಂಥವ್ರು ಮೇಲೆತ್ತುವಂತ ಕೆಲಸ ಯಾರಾದ್ರೂ ಇಡೀ ದೇಶದಲ್ಲಿ ಮಾಡಿದ್ರೆ ಅದು ಕಾಂಗ್ರೆಸ್ ಸರ್ಕಾರ, ನಮ್ಮ ಸರ್ಕಾರ, ನಾವು ಮಾಡ್ತಾ ಇದ್ದೀವಿ ಅನ್ನುವಂಥ ಮಾತನ್ನು ಹೇಳಿಕೆ ಬಯಸ್ತಾ ಇದ್ದೀನಿ.